ಬೆಂಗಳೂರಂಗೆ ಮೈಸೂರಲ್ಲ, ಜಗತ್ತಿನ ಯಾವುದೇ ನಗರವೂ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಭಾರತ ಅಲ್ಲ, ಇಡೀ ಜಗತ್ತಿನಲ್ಲಿ ಬೆಂಗಳೂರಂತ ನಗರ ಸಿಗೋದಿಲ್ಲ. ಎಲ್ಲೆಲ್ಲೋ ಸೋತವನು ಬೆಂಗಳೂರಲ್ಲಿ ಬಂದು ಉದ್ಧಾರ ಆಗ್ತಾನೆ. ಎಲ್ಲೆಲ್ಲೋ ಸೋತಿರ್ಲಿ ಅವನು, ಅವನು ಅವನ ಪ್ರತಿಭೆಗೆ ಎಲ್ಲೂ ಪುರಸ್ಕಾರ ಇಲ್ಲದೆ ಇದ್ರಿ ಬೆಂಗಳೂರು ಜನ ಅವನನ್ನು ಗುರುತಿಸ್ತಾರೆ. That is Bengaluru. ಬೆಂಗಳೂರಂಥ ಊರು ಈ ಭೂಮಿಯ ಮೇಲೆ ಇನ್ನೊಂದು ಸಿಗೋದಿಲ್ಲ, ಅದು ಬೆಂಗಳೂರು ಮಾತ್ರವೇ. ಬೆಂಗಳೂರಿಗಿರುವಂಥ ಗುಣ, Bengaluru is a purely metropolitan city of the world. ಜಗತ್ತಿನ ಎಲ್ಲ ಜನ ಬೆಂಗಳೂರಲ್ಲಿದ್ದಾರೆ. ಜಗತ್ತಿನ ಎಲ್ಲ ಭಾಷೆ ಇದೆ, ಜಗತ್ತಿನ ಎಲ್ಲ ಡಿಶ್ ನಿಮಗೆ ಬೆಂಗಳೂರಲ್ಲಿ ಸಿಗುತ್ತೆ.
ಎಲ್ಲ ಭಾಷೆ
The best Mexican ಬೆಂಗಳೂರಲ್ಲಿ ತಿನ್ಬೋದು ನೀವು, ಮೆಕ್ಸಿಕೋದಲ್ಲ. The best Mexican ಬೆಂಗಳೂರಲ್ಲಿ ತಿನ್ಬೋದು ನೀವು. ಆದರೆ ಇಡ್ಲಿ ವಡೆನ ನೀವು ಮೆಕ್ಸಿಕೋದಲ್ಲಿ ತಿನ್ನೋಕ್ಕಾಗಲ್ಲ.
ತಿನ್ನಕ್ಕೆ ಸಾಧ್ಯ ಇಲ್ಲ.
That is Bengaluru. ಬೆಂಗಳೂರನ್ನು ನೀವೆಲ್ಲಿಗೂ, ಯಾವ ದೇಶಕ್ಕೂ, ಯಾವ ಊರಿಗೂ ಕಂಪೇರೇ ಮಾಡಬೇಡಿ. ಬೆಂಗಳೂರಲ್ಲಿ ಬದುಕೋದಕ್ಕೆ ನೀವೇನು ತಿಳ್ಕೊಂಡಿದ್ದೀರಾ, ಬೆಂಗಳೂರು ತುಂಬ ಜನ ವಲಸೆ ಬರ್ತಾ ಇರ್ತಾರೆ ಅಂತ.
ಕಾಸ್ಟ್ಲಿ ಜೀವನ.
ಬೆಂಗಳೂರು ಬೆಂಗಳೂರು ಯಾರನ್ನು ಆ ರೀತಿ ಸೇರಿಸೋದಿಲ್ಲ. ಬೆಂಗಳೂರಲ್ಲಿ ಬದುಕಬೇಕಾದ್ರೂ ಕೆಲವೊಂದು ಅರ್ಹತೆ ಬೇಕು. ಬೆಂಗಳೂರಲ್ಲಿ ಎಲ್ಲರೂ ಇರೋಕ್ಕಾಗೋದಿಲ್ಲ. ಬೆಂಗಳೂರು ಹೇಗೆ ಅಂದರೆ, ನೀವು ಕುಂಬಾರ ಮಡಕೆ ಮಾಡೋದು ನೋಡಿದ್ದೀರಾ, ಚಕ್ರ ಅವ್ನು ಹಿಂಗೆ ತಿರುಗಿಸ್ಬಿಡ್ತಾನೆ, ಅದು ಗರ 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 ಅಂತ ತಿರುಗ್ತಿರುತ್ತೆ. ಅದ್ರ ಮೇಲೆ ಯಾರು ನಿಂತ್ಕೊಳ್ಳೋಕೆ ಸಾಧ್ಯ? ಆ ಚಕ್ರದ ಮೇಲೆ ಅವನು ಬೆಂಗಳೂರಲ್ಲಿ ಇರೋಕ್ಕೆ ಸಾಧ್ಯ.